Competition, competition, competition. ಈ ಕಾಂಪಿಟೇಷನ್ ಅನ್ನೋದು ಜಾಬ್ನಲ್ಲಿ ಹೇಗಿರುತ್ತೆ ಮತ್ತು ಯಾರ ಜೊತೆ ಇರುತ್ತೆ, ಬಿಸ್ನೆಸ್ನಲ್ಲಿ ಹೇಗಿರುತ್ತೆ ಮತ್ತು ಯಾರ ಜೊತೆ ಇರುತ್ತೆ ತಿಳಿದುಕೊಳ್ಳೋಣ. ಜಾಬ್ನಲ್ಲಿ ನಮ್ಮ ಕಾಂಪಿಟೇಷನ್ ನಮ್ಮ ಜೊತೆ ಕೆಲಸ ಮಾಡುವ ಕೆಲಸಗಾರರ ಜೊತೆ ಇರುತ್ತದೆ. ನಾನು ಗುಡ್ ವರ್ಕರ್, ಹಾರ್ಡ್ ವರ್ಕರ್ ಅಂತ ತೋರಿಸಿಕೊಳ್ಳೋದೇ ಇಲ್ಲಿ ಕಾಂಪಿಟೇಷನ್ ಆಗಿ ಹೋಗುತ್ತದೆ. ಇದರಿಂದ ನನಗೆ ಜಾಸ್ತಿ ಸ್ಯಾಲರಿ ಸಿಗುತ್ತದೆ, ಪ್ರಮೋಷನ್ ಸಿಗುತ್ತದೆ, ಬಾಸ್ ನನ್ನ ಜಾಸ್ತಿ ಹೊಗಳುತ್ತಾರೆ. ಹೀಗೆ ಜಾಬ್ನಲ್ಲಿ ಕಾಂಪಿಟೇಷನ್ ಈ ಥರನೇ ಇರುತ್ತದೆ. ಈ ಥರ ಕಾಂಪಿಟೇಷನ್ನಿಂದ ನಮಗೆ ಯಾವುದೇ ಉಪಯೋಗ ಇಲ್ಲ. ಆದ್ದರಿಂದ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಮುಂದೆ ಬರೋದಿಲ್ಲ. ಆದರೆ ಬಿಸ್ನೆಸ್ನಲ್ಲಿ ಹಾಗೆಲ್ಲ ಆಗೋದಿಲ್ಲ. ಕಾಂಪಿಟೇಷನ್ ಹೆಲ್ದಿಯಾಗಿರುತ್ತದೆ. ನಮ್ಮ ಕಾಂಪಿಟೇಷನ್ ಯಾವಾಗಲೂ ನಮಗಿಂತ ಸ್ಟ್ರಾಂಗ್ ಇರುವ ಇನ್ನೊಂದು ಬಿಸ್ನೆಸ್ ಮ್ಯಾನ್ ಜೊತೆ ಇರುತ್ತದೆ. ಈ ಥರ ಬಿಸ್ನೆಸ್ನಲ್ಲಿ ಹೆಲ್ದಿ ಕಾಂಪಿಟೇಷನ್ ಮಾಡೋದ್ರಿಂದ ನಾವು ಮತ್ತು ನಮ್ಮ ಬಿಸ್ನೆಸ್ ಒಂದು ಅಚೀವ್ಮೆಂಟ್ ಮಾಡಲು ಸಾಧ್ಯವಾಗುತ್ತದೆ. ಹೊಸ ಹೊಸ ವಿಚಾರಗಳನ್ನು ಕಲಿಯಲು ನಮ್ಮ ಸಾಮರ್ಥ್ಯ, ಬುದ್ಧಿವಂತಿಕೆ ಹೆಚ್ಚಾಗಿ ನಾವು ಬಿಸ್ನೆಸ್ಸನ್ನು ಸಕ್ಸಸ್ಫುಲ್ಲಾಗಿ ನಡೆಸಿಕೊಂಡು ಹೋಗಲು, ಅಲ್ಲದೆ ಸಾಕಷ್ಟು ಲಾಭವನ್ನು ಗಳಿಸಲು ನಮಗೆ ಸಹಾಯವಾಗುತ್ತದೆ.